ನನ್ನ ಮಾದಿಗದ ಮಹಿಳೆಯರು ಈ ಎದುರುಗಡೆ ಕೂಡಕ್ಕಿಂತ ಮೊದಲು ಎಲ್ಲ ರೋಡ್ಗಳು ಬಂದ್ ಮಾಡ್ರಿ ಅಂತಕ್ಕಂಥದ್ದು. ತಾವೆಲ್ಲರೂ ಯಾಕೆ ಎಲ್ಲ ರೋಡ್ಗಳು ಬಂದ್ ಮಾಡ್ರಿ. ದಯವಿಟ್ಟು ಎಲ್ಲ ಪಕ್ಕದಲ್ಲಿರ್ತಕ್ಕಂಥ ಹುಡುಗರು ಕೂಡ ರೋಡ್ ಬಂದ್ ಮಾಡಿ ರೋಡಿನಲ್ಲಿ ಕೂಡ್ತಕ್ಕಂಥ ಕೆಲಸ ಮಾಡ್ರಿ. ದಯವಿಟ್ಟು ನೀವು ಕೈ ಮುಗಿದು ಕೇಳ್ಕೊತೀವಿ.
ಒಗ್ಗಟ್ಟಿರಲಿ, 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 ಒಂದೇ ಬರಲಿ, ಒಗ್ಗಟ್ಟಿರಲಿ. ಆವಾಜ್ ಆವಾಜ್ ಈಗ ನಮ್ಮಲ್ಲಿ ಜಿಲ್ಲಾ ನಾಯಕರು ಮಾತಾಡ್ತಾರೆ, ದಯಮಾಡಿ ಎಲ್ಲರೂ ಕೇಳಿ.
ಎಲ್ಲ ನನ್ನ ಮಾದಿಗದ ಮಹಿಳೆಯರು ಈ ಎದುರುಗಡೆ ಕೂಡಕ್ಕಿಂತ ಮೊದಲು ಎಲ್ಲ ರೋಡ್ಗಳು ಬಂದ್ ಮಾಡ್ರಿ ಅಂತಕ್ಕಂಥದ್ದು. ತಾವೆಲ್ಲರೂ ಯಾಕೆ ಎಲ್ಲ ರೋಡ್ಗಳು ಬಂದ್ ಮಾಡ್ರಿ. ದಯವಿಟ್ಟು ಎಲ್ಲ ಪಕ್ಕದಲ್ಲಿರ್ತಕ್ಕಂಥ ಹುಡುಗರು ಕೂಡ ರೋಡ್ ಬಂದ್ ಮಾಡಿ ರೋಡಿನಲ್ಲಿ ಕೂಡ್ತಕ್ಕಂಥ ಕೆಲಸ ಮಾಡ್ರಿ. ದಯವಿಟ್ಟು ನೀವು ಕೈ ಮುಗಿದು ಕೇಳ್ಕೊತೀವಿ.
ಇಂದು ಕಲಬುರಗಿ ನಗರದಲ್ಲಿ ಜಿಲ್ಲಾ ಮಾದಿಗ ಸಮಾಜದ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಸುಮಾರು 30 ವರ್ಷದ ಒಳ ಮೀಸಲಾತಿ ಬೇಡಿಕೆಯನ್ನು ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ ಎಂದು ಹೊರಡಿಸಿ ಒಂದು ವರ್ಷ ಗತಿಸಿದರೂ ರಾಜ್ಯ ಸರ್ಕಾರ ವಿಳಂಬ ಧೋರಣೆಯನ್ನು ಅನುಸರಿಸುತ್ತದೆ. ಅದನ್ನು ಸರಿಪಡಿಸಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮಳೆಗಾಲದ ಅಧಿವೇಶನದಲ್ಲಿ ಬರುವ 11ನೇ ತಾರೀಖಿಯನ್ನು ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ತರಿಸಿಕೊಂಡು ಕೂಡಲೇ ಕಾರ್ಯರೂಪಕ್ಕೆ ತರಬೇಕೆಂದು ಈ ಒಂದು ಧರಣಿಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಿಸುತ್ತೇವೆ. ಮತ್ತು ಒಂದು ರೀತಿ ವಿಳಂಬ ಮಾಡಿದರೆ ಮುಂಬರುವ ದಿನದಲ್ಲಿ ಇಡೀ ಕರ್ನಾಟಕದ ಮಾದಿಗ ಸಮಾಜದ ಸಂಘಟನೆಗಳ ಹೋರಾಟದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಒಂದು ಕೆಟ್ಟ ಸಂದೇಶ ರವಾನಿಸಬೇಕಾಗುತ್ತದೆ ಮತ್ತು ನಿಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರವಾಗಿ ರಕ್ತಪಾತವನ್ನು ಇಡೀ ಕರ್ನಾಟಕದಲ್ಲಿ ಹರಡುತ್ತದೆ ಎಂದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಂದೇಶವನ್ನು ಕಲಬುರಗಿಯಿಂದ ಈ ಒಂದು ಮಾದಿಗ ಸಮಾಜದ ಸಂಘಟನೆಗಳ ಒತ್ತಾಯದಿಂದ ನಾವು ವ್ಯಕ್ತಪಡಿಸಿದ್ದೇವೆ ಎಂದು ಎಚ್ಚರಿಕೆ ನೀಡುತ್ತೇವೆ. ಜೈ ಹಿಂದ್, ಜೈ ಮಾದಿಗ.